ಈಗ ನೋಡಿ, ಕರ್ನಾಟಕ ರಾಜ್ಯದ ಮೂಲ ನಾಮ ಏನಾಗಿತ್ತಂದ್ರ ಕರುನಾಡು ಅನ್ನುವಂಥ ಶಬ್ದದಿಂದ ಬಂತು. ಕರುನಾಡು, ಕರು ಎಂದರೆ ಕಪ್ಪು, ನಾಡು ಎಂದರೆ ಪ್ರದೇಶ. ಕಪ್ಪು ಮಣ್ಣಿನಿಂದ ಕೂಡಿದ ಪ್ರದೇಶವೇ ಕನ್ನಡ ನಾಡು ಅಂತ. ಸಂಗಮ್ ಸಾಹಿತ್ಯದ ಶ್ರೇಷ್ಠ ಗ್ರಂಥವಾಗಿರುವಂಥ, ಸಂಗಮ್ ಸಾಹಿತ್ಯದ ಪ್ರಸಿದ್ಧವಾಗಿರುವಂಥ ಕವಿ ಯಾರಂದ್ರ ಇಳಂಗೋಡಿಗಲ್. ಗೋವಡಿಗಲ್, ಇಳಂಗೋಡಿಗಲ್. ಇವರು ಬರೆದಂತ ಸಿಲಪ್ಪದಿಗಾರಂ, ಸಿಲಪ್ಪದಿಗಾರಂ. ಸಂಗಮ್ ಸಾಹಿತ್ಯದ ಮಹಾನ್ ಕವಿಯಾಗಿರುವಂತ ಇಳಂಗೋಡಿಗಲರು ಬರೆದ ಸಿಲಪ್ಪದಿಗಾರಂ ಎಂಬ ಗ್ರಂಥದಲ್ಲಿ ಕರ್ನಾಟಕ ರಾಜ್ಯವನ್ನ ಏನಂತ ಕರೆದ್ರಂದ್ರ ಕರುನಾಡರ್ ಎಂಬ ಹೆಸರಿಂದ ಕರೆಯಲಾಯಿತು. ಕರುನಾಡರ್. ಕರುನಾಡರ್ ಅಂದ್ರೆ ಏನು? ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿದಂತ ನಾಡು. ಇದರ ಮೀನಿಂಗ್ ಏನಂತಂದ್ರೆ ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿದಂತ ನಾಡು. ಕರ್ನಾಟಕ ರಾಜ್ಯ ಅಂದ್ರೆ ಉನ್ನತ ಬೆಟ್ಟ ಗುಡ್ಡಗಳಿಂದ ಕೂಡಿದಂತ ನಾಡು ಅಂತೇಳಿ ಗುರುತಿಸ್ತೀವಿ. ಇದನ್ನೇ ಕರುನಾಡು ಕರುನಾಡು ಅಂತೇಳಿ ಕರಿತಿದ್ರು. ಹಾಗಾದ್ರೆ ಕರ್ನಾಟಕ ಅನ್ನುವಂಥ ಶಬ್ದ ಮೊಟ್ಟ ಮೊದಲ ಬಾರಿಗೆ ಸೂಚ್ಯ ಉಲ್ಲೇಖವಾಗಿರುವಂತ ಗ್ರಂಥ ಯಾವುದು? ಯಾರು ಹೇಳ್ತಾರೆ? ಕರ್ನಾಟಕ ಅನ್ನುವಂಥ ಶಬ್ದ. ಎಕ್ಸಲೆಂಟ್ ರಾಠೋಡ್ ಅವ್ರೆ ಕರೆಕ್ಟ್ ಆನ್ಸರ್. ಮಹಾಭಾರತದಲ್ಲಿ ಉಲ್ಲೇಖವಾಗಿದೆ ನೋಡಿ. ಫಸ್ಟ್ ಇದು ಉಲ್ಲೇಖ ಆಗಿದ್ದು ಎಲ್ಲಿ ಅಂತಂದ್ರ ಮಹಾಭಾರತದಲ್ಲಿ. ಮಹಾಭಾರತದಲ್ಲಿ ಒಟ್ಟು ಎಷ್ಟು ಪರ್ವಗಳದಾವ ಅಂದ್ರೆ ಟೋಟಲ್ 16 ಪರ್ವಗಳು. ಮಹಾಭಾರತದಲ್ಲಿ ಟೋಟಲ್ ಪರ್ವಗಳ ಸಂಖ್ಯೆ ಎಷ್ಟಂದ್ರ ಎಕ್ಸಲೆಂಟ್. ಮಹಾಭಾರತದಲ್ಲಿ ಟೋಟಲ್ ಪರ್ವಗಳ ಸಂಖ್ಯೆ ಎಷ್ಟು? 18 ಪರ್ವಗಳದ ನೋಡಿ. 18 ಪರ್ವಗಳಲ್ಲಿ 6ನೇ ಪರ್ವ ಯಾವ್ದಂದ್ರ ಭೀಷ್ಮ ಪರ್ವ. ಭೀಷ್ಮ ಪರ್ವ 6ನೇ ಪರ್ವ ಅಂದ್ರೆ ಭೀಷ್ಮ ಪರ್ವ. ಆ 6ನೇ ಪರ್ವ ಭೀಷ್ಮ ಪರ್ವದಲ್ಲಿ ಏನಂತ ಉಲ್ಲೇಖ ಮಾಡಲಾಗಿದೆ ಅಂದ್ರೆ ಕರ್ನಾಟಕ ಅನ್ನುವಂಥ ಶಬ್ದವನ್ನು ಉಲ್ಲೇಖ ಮಾಡಲಾಗಿದೆ. ಕರ್ನಾಟಕ ಎಂಬ ಶಬ್ದವನ್ನ ಶಬ್ದವನ್ನ ಉಲ್ಲೇಖ ಮಾಡಲಾಗಿದೆ. ಮಹಾಭಾರತ ಟೋಟಲ್ ಎಷ್ಟು ಪರ್ವಗಳು? 18 ಪರ್ವಗಳದಾವ. ಆ 18 ಪರ್ವಗಳಲ್ಲಿ 6ನೇ ಪರ್ವ ಯಾವುದಂದ್ರ ಭೀಷ್ಮ ಪರ್ವ. ಕ್ವಶನ್ ಏನು ಕೇಳಿದ್ದಾನಂದ್ರೆ ಕರ್ನಾಟಕ ಎಂಬ ಶಬ್ದದ ಉಲ್ಲೇಖವನ್ನು ಹೊಂದಿರುವಂತ ಪರ್ವ ಯಾವುದಂದ್ರ ಭೀಷ್ಮ ಪರ್ವ. ಭೀಷ್ಮ ಪರ್ವದಲ್ಲಿ ಕರ್ನಾಟಕ ಎಂಬ ಶಬ್ದದ ಉಲ್ಲೇಖವನ್ನು ಮಾಡಲಾಗಿದೆ. ಇನ್ನ ಸಾಕಷ್ಟು ಗ್ರಂಥಗಳನ್ನ, ಸಾಹಿತ್ಯಗಳನ್ನ ನಾವು ಅಧ್ಯಯನ ಮಾಡಿದಾಗ ಕರ್ನಾಟಕ ಅನ್ನುವಂಥ ಶಬ್ದ ಕವಿರಾಜ್ಯ ಮಾರ್ಗ ಅನ್ನುವಂಥ ಕೃತಿ ಇದೆಯಲ್ಲ, ಕವಿರಾಜ್ಯ ಮಾರ್ಗ, ಕವಿರಾಜ್ಯ ಮಾರ್ಗ ಎಂಬ ಕೃತಿಯಲ್ಲಿ ಕರ್ನಾಟಕದ ನೆಲೆಯನ್ನು ಹೇಳಲಾಗಿದೆ. ಕರ್ನಾಟಕ ರಾಜ್ಯ ಎಲ್ಲಿಂದ ಎಲ್ಲಿವರೆಗೆ ಅಂತಂದ್ರ ಕಾವೇರಿಯಿಂದ ಗೋದಾವರಿಯವರೆಗೆ, ಕಾವೇರಿಯಿಂದ ಗೋದಾವರಿಯವರೆಗೆ ಕನ್ನಡ ನಾಡು ಹಂಚಿಕೆಯಾಗಿತ್ತು ಅಂತ. ಕನ್ನಡ ನಾಡು ಹಂಚಿಕೆಯಾಗಿತ್ತು. ಅದಕ್ಕೆ ಕಾವೇರಿಯಿಂದ ಗೋದಾವರಮಿರ್ಧ ನಾಡದ ಕನ್ನಡದೊಳು. ಕರ್ನಾಟಕ ರಾಜ್ಯ ಕಾವೇರಿಯಿಂದ ಗೋದಾವರಿಯವರೆಗೆ ಹಂಚಿಕೆಯಾಗಿತ್ತು. ಕಾವೇರಿಯಿಂದ ಗೋದಾವರಮಿರ್ಧ ನಾಡಾದ ಕನ್ನಡದೊಳು. ಕರ್ನಾಟಕ ರಾಜ್ಯ ಕಾವೇರಿಯಿಂದ ಗೋದಾವರಿಯವರೆಗೆ ಹಂಚಿಕೆಯಾಗಿತ್ತು ಅನ್ನುವಂಥ ಉಲ್ಲೇಖ ಇದೆ. ಇನ್ನು ಇದೇ ಸಂಗಮ ಸಾಹಿತ್ಯದಲ್ಲಿ ಒಬ್ಬ ಪ್ರಸಿದ್ಧವಾಗಿರುವಂತಹ ವ್ಯಾಕರಣಕಾರ ಅದಾನೆ. ವ್ಯಾಕರಣಕಾರ ಎಸ್ ಕವಿರಾಜ್ಯ ಮಾರ್ಗ ಕೃತಿಯನ್ನು ಬರೆದವರು ಯಾರಂದ್ರ ಶ್ರೀ ವಿಜಯ ಅನ್ನುವಂಥ ವ್ಯಕ್ತಿ. ಶ್ರೀ ವಿಜಯ ಇದು ಕರ್ನಾಟಕದ ಕನ್ನಡದ ಮೊಟ್ಟ ಮೊದಲ ಅಲಂಕಾರಿಕ ಕೃತಿ ಅಂತ ಕರಿತೀವಿ. ಅಲಂಕಾರಿಕ ಕೃತಿ. ಪ್ರಸಿದ್ಧ ವ್ಯಾಕರಣಕಾರ ಯಾರು? ಸಂಗಮ್ ಸಾಹಿತ್ಯದ ಪ್ರಸಿದ್ಧ ವ್ಯಾಕರಣಕಾರ, ಪ್ರಸಿದ್ಧ ವ್ಯಾಕರಣಕಾರ ಯಾರು? Yes, Mohan Puttu, correct answer. Tolkappiyar, Tolkappiyar, Tolkappiyar. ಈ ತೋಳ್ಕಾಪಿಯರ್ ರಚನೆ ಮಾಡಿದ ತೋಳ್ಕಾಪಿಯಂ, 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 ತೋಳ್ಕಾಪಿಯ ರಚನೆ ಮಾಡಿದ ತೋಳ್ಕಾಪಿಯಂ ಎಂಬ ಗ್ರಂಥದಲ್ಲಿ, ತೋಳ್ಕಾಪಿಯಂ ಎಂಬ ಗ್ರಂಥದಲ್ಲಿ ಏನಂತ ಉಲ್ಲೇಖ ಮಾಡಲಾಗಿದೆ ಅಂದ್ರೆ ಕರ್ನಾಟಕ ಶಬ್ದದ ಬಗ್ಗೆ ಉಲ್ಲೇಖ ಇದೆ ಅಲ್ಲ. ಕರ್ನಾಟಕ ಅನ್ನುವಂಥದ್ದು ಒಂದು ನೃತ್ಯ ಅಂತ ಹೇಳ್ತಾರ ಅವರು. ನೃತ್ಯದ ಹೆಸರಾಗಿತ್ತು ಕರ್ನಾಟಕ ಅನ್ನುವಂಥ ಒಂದು ನೃತ್ಯ. ಆ ನೃತ್ಯ ಹೆಸರಿಂದ ಕರ್ನಾಟಕ ಅನ್ನುವಂಥ ಶಬ್ದ ಬಂತು ಅನ್ನುವಂಥದ್ದನ್ನ ನಾವು ನೋಡ್ತಾ ಬರ್ತೀವಿ. ಚೋಳರ ಶಾಸನಗಳಲ್ಲಿ ಆಕ್ಚುಲಿ ಕರ್ನಾಟಕ ರಾಜ್ಯವನ್ನು ಏನಂತ ಕರೀತಿದ್ರು ಅಂತಂದ್ರ ಕಮಿತ್ತ ನಾಡು ಅಂತ ಕರೀತಿದ್ರು. ಏನಿದು ಕಮಿತ್ತ ನಾಡು ಅಂದ್ರ? ಕಮಿತ್ತ ನಾಡು, ಕರ್ನಾಟಕ ರಾಜ್ಯವನ್ನ ಕಮಿತ್ತ ನಾಡು, ಕಮಿತ್ತ ನಾಡು ಅಂತ ಕರೀತಿದ್ರು.
ಕಮಿತ್ತ ನಾಡು ಅಂದ್ರೆ ಏನು? Excellent. Kallesh Badiger correct answer. Mohan Putta, Akash. ಕಮಿತ್ತ ನಾಡು ಅಂತಂದ್ರ ಸುಗಂಧ ಭರಿತವಾದ ನಾಡು ಅಂತ ಅರ್ಥ. ಸುಗಂಧ ಭರಿತವಾದ ನಾಡು, ಸುಗಂಧ ಭರಿತವಾದ ನಾಡು. ಕರ್ನಾಟಕ ರಾಜ್ಯವನ್ನು ಯಾಕೆ ನಾವು ಕಮಿತ್ತ ನಾಡು ಅಂತ ಕರೀತಿದ್ದಾರೆ ಅಂದ್ರ ಸುಗಂಧ ಭರಿತವಾಗಿರುವಂತ ನಾಡು. ಇಲ್ಲಿ ಹೈಯೆಸ್ಟ್ ಇಡೀ ಭಾರತ ದೇಶದಲ್ಲಿ ಅತಿ ಹೆಚ್ಚು ಶ್ರೀಗಂಧ ಬೆಳೆಯುವಂತ ನಾಡು ಯಾವ್ದಂದ್ರ ಕರ್ನಾಟಕ. ಅದಕ್ಕೆ ನಮ್ಮ ರಾಜ್ಯದ ಪ್ರತಿಯೊಂದು ಮೂಲೆ ಮೂಲೆಗಳಲ್ಲಿ ಏನಿದೆ ಅಂತಂದ್ರ ಸುಗಂಧ ಭರಿತವಾಗಿರುವಂತ, ಸುವಾಸನೆ ಭರಿತವಾಗಿರುವಂತ ಈ ಒಂದು ಶ್ರೀಗಂಧದ ವಾಸನೆ ಇದೆ. ಅದಕ್ಕೆ ನಮ್ಮ ರಾಜ್ಯವನ್ನ ಕಮ್ಮಿತ್ತ ನಾಡು ಅಂತ ಕರೀತಿದ್ರು. ಸಾಕಷ್ಟು ನಮ್ಮ ರಾಜ್ಯವನ್ನ ಕದಂಬರ ನಾಡು ಅಂತ ಕರೆದ್ರು. ಕದಂಬರ ನಾಡು ಯಾಕಂದ್ರೆ ಅಚ್ಚ ಕನ್ನಡದ ಮೊಟ್ಟ ಮೊದಲ ಮನೆತನ ಅಂದ್ರ ಅದು ಕದಂಬ ಮನೆತನ. ಆ ಉದ್ದೇಶಕ್ಕಾಗಿ ಈ ಕದಂಬರ ನಾಡು ಅಂತ ಕರೆದ್ರು. ಮತ್ತೆ ನಮ್ಮ ರಾಜ್ಯವನ್ನ ಕುಂತಳ ದೇಶ ಅಂತ ಕರೀತಿದ್ರು. ಕುಂತಳ ದೇಶ, ಕುಂತಳ ದೇಶ ಅಂತ ಕರೀತಿದ್ರು. ಕುಂತಳ ನಾಡು, ಕುಂತಳ ದೇಶ. ಈ ಪ್ರಸ್ತುತ ಉತ್ತರ ಕನ್ನಡ ಜಿಲ್ಲೆ ಬನವಾಸಿ ಇದೆಯಲ್ಲ, ಅದನ್ನು ಕುಂತಳ ದೇಶ ಅಂತ ಹೇಳಿ ಕರೀತಿದ್ರು. ಆಮೇಲೆ ನಮ್ಮ ರಾಜ್ಯವನ್ನ ತಲಕಾಡುಗೊಂಡ ಅಂತ ಕರೆದ್ರು. ತಲಕಾಡುಗೊಂಡ. ತಲಕಾಡು ಎಲ್ಲಿದೆ ಅಂದ್ರೆ ಮೈಸೂರದಲ್ಲಿದೆ. ತಲಕಾಡು ನಾಡು ಅಂತ ಕರೀತಿದ್ರು, ಗಂಗಾ ನಾಡು ಅಂತ ಕರೀತಿದ್ರು, ಗಂಗರ ಬೀಡು ಅಂತ ಕರೆದ್ರು. ಇಂಥ ನಮ್ಮ ರಾಜ್ಯ ಹಲವಾರು ಹೆಸರುಗಳಿಂದ ಕರೆದುಕೊಂಡು 1956 ನವೆಂಬರ್ 1ರಂದು ನಮ್ಮ ರಾಜ್ಯ ಏನಾಯ್ತಂದ್ರ ಏಕೀಕರಣ ಆಯ್ತು. ಕರ್ನಾಟಕ ರಾಜ್ಯ ಏಕೀಕರಣವಾಗಿದ್ದು ಯಾವಾಗಂದ್ರ 1956 ನವೆಂಬರ್ 1ರಂದು. ಯಾಕಂದ್ರೆ 1956ರಲ್ಲಿ ಭಾರತ ದೇಶದಲ್ಲಿ ಸಂವಿಧಾನದ 7ನೇ ತಿದ್ದುಪಡಿಯ ಮೂಲಕ ಭಾಷಾವಾರು ಕಾಯ್ದೆ ಜಾರಿಗೆ ಬಂತು. ಭಾಷಾವಾರು ಕಾಯ್ದೆ ಜಾರಿಗೆ ಬಂದಿದ್ದು 1956 ಎಸ್ ಫಜಲ್ ಅಲಿ ಆಯೋಗವನ್ನ ಮುಂದಿಟ್ಟುಕೊಂಡು 1956 ಸಂವಿಧಾನದ 7ನೇ ತಿದ್ದುಪಡಿಯ ಮೂಲಕ ಭಾಷಾವಾರ ಆಯೋಗ ಜಾರಿಗೆ ಬಂತು. ಆ ಭಾಷಾವಾರು ಆಯೋಗದ ಪ್ರಕಾರ ದೇಶದಲ್ಲಿ ಅನೇಕ ರಾಜ್ಯಗಳು ಏಕೀಕರಣಗೊಳ್ಳುತ್ತವೆ, ಸ್ವತಂತ್ರಗೊಳ್ಳುತ್ತವೆ. ಅವುಗಳಲ್ಲಿ ಕರ್ನಾಟಕ ರಾಜ್ಯವು ಒಂದು. ಹರಿದು ಹಂಚಿ ಹೋದ ಕರ್ನಾಟಕ ರಾಜ್ಯ 1956 ನವೆಂಬರ್ 1ರಂದು ಏಕೀಕರಣಗೊಳ್ಳುತ್ತದೆ. ಅಂದು ಕರ್ನಾಟಕ ರಾಜ್ಯದ ಜಿಲ್ಲೆಗಳ ಸಂಖ್ಯೆ 19 ಜಿಲ್ಲೆಗಳು. 19 ಜಿಲ್ಲೆಗಳು. ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣ ಮಾಡಿದ ವರ್ಷ ಯಾವಾಗಂದ್ರ 1973 ನವೆಂಬರ್ 1ರಂದು. 1971 ನವೆಂಬರ್ 1ರಂದು ಏನಂತ ಆಚರಣೆ ಮಾಡಿದ್ರಂದ್ರ ಮೈಸೂರು ರಾಜ್ಯವನ್ನ ಮೈಸೂರು ರಾಜ್ಯವನ್ನ ಕರ್ನಾಟಕ ಎಂದು ನಾಮಕರಣ ಮಾಡಲಾಯಿತು. ಕರ್ನಾಟಕ ಎಂದು ನಾಮಕರಣ ಮಾಡಿದ್ದು ಯಾವಾಗಂದ್ರೆ 1973 ನವೆಂಬರ್ 1ರಂದು. ಬಹುಶಃ ಇಡೀ ನಮ್ಮ ಕರ್ನಾಟಕ ರಾಜ್ಯ ನೋಡಿದಾಗ ನಿಮ್ಗೆಲ್ಲ ಗೊತ್ತಿರಲಿ, ಏನು ಸರ್ ಏಕೀಕರಣ ಅಂದ್ರೆ ಏನು, ಹರಿದ ಹಂಚಿ ಹೋದ ಕರ್ನಾಟಕ ರಾಜ್ಯ ಒಂದಾಗದ್ದು ಅಂದ್ರೆ ಏನು? ಆಕ್ಚುಲಿ ನಮ್ಮ ಕರ್ನಾಟಕ ರಾಜ್ಯ ಸ್ವತಂತ್ರ ಆಗಿದ್ದ ಯಾವಾಗ ಯಾರು ಹೇಳ್ತಾರೆ? ನಮ್ಮ ರಾಜ್ಯ ಸ್ವತಂತ್ರ ಆಗಿದ್ದ ಯಾವಾಗ ಅಂದ್ರ 1947 ಅಕ್ಟೋಬರ್ 24ನೇ ತಾರೀಕು ನಮ್ಮ ರಾಜ್ಯ ಸ್ವತಂತ್ರ ಆಗಿದ್ದು. ಯಾಕಂದ್ರೆ 1947 ಆಗಸ್ಟ್ 15ರಂದು ಭಾರತ ದೇಶ ಸ್ವತಂತ್ರ ಆಯಿತು. ಆದ್ರೂ ಕೂಡ ಸಂಸ್ಥಾನ ಮೈಸೂರಿನ ಒಡೆಯರ್ ಏನು ಮಾಡಲಿಲ್ಲ ಅಂದ್ರೆ ಅಧಿಕಾರ ಬಿಟ್ಟುಕೊಳ್ಳಿಲ್ಲ. ಅದಕ್ಕೆ ಅಧಿಕಾರ ಬಿಟ್ಟು ಕೊಳ್ಳಾರ ಸಲುವಾಗಿ ಯಾರು ಕೆ.ಸಿ. ರೆಡ್ಡಿ ಅವರು ಮೈಸೂರಿನ ಬೆಂಗಳೂರಿನ ಬನ್ನೆಪ್ಪ ಸರ್ಕಲ್ದಿಂದ ಒಂದು ಹೋರಾಟ ಆರಂಭ ಮಾಡ್ತಾರೆ. ಆ ಹೋರಾಟದ ಘೋಷವಾಕ್ಯ ಏನಾಗಿತ್ತಂದ್ರ ಅರ್ಕಾಟ್ ಬೈಕಾಟ್ ತಂಬು ಚಟ್ಟಿ ಚಟ್ಟ ಕಟ್ಟಿ ಅಂತ ಕರೀತಾರೆ. ಅರ್ಕಾಟ್ ಬೈಕಾಟ್ ತಂಬು ಚಟ್ಟಿ ಚಟ್ಟ ಕಟ್ಟಿ. ಹೊಡೆದ್ರಲ್ಕನ ಹೋಗಿ ಮೈಸೂರಿನ ಒಡೆಯರ ಮನೆ ಮುಂದೆ ಲಬ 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 ಹೊಯ್ಕೊಳ್ಳೋದು, ಕರಿದು ಚೀರುದು, ಒಂದ್ ನಮೂನಿ ತ್ರಾಸ ಮಾಡ್ಕೊಳ್ಳೋದು. ಇದು ನೋಡಿ ಜಯಚಾಮರಾಜ ಒಡೆಯ ಎದಿ ಒಡೆದು, ಇಲ್ಲ ನಿಮ್ಗೆ ಸ್ವತಂತ್ರ ಕೊಡ್ತೀವಿ, ದಯವಿಟ್ಟು ಹಂಗೆ ಮಾಡ್ಲಕ್ ಹೋಗ್ಬಿಡ್ರಿ ಅಂತೇಳಿ ಒಂದ್ ನಮೂನಿ ಮಾಡ್ಲಕತ್ತಾರ ಎಲ್ಲರೂ ಹೊಸ ಮಂದಿ. ದೊಡ್ಡ ಮಟ್ಟದ ಹೋರಾಟ. ಎಲ್ಲರೂ ಹೋಗುದು ಅರ್ಕಾಟ್ ಬೈಕಾಟ್ ತಂಬು ಚಟ್ಟಿ ಚಟ್ಟ ಕಟ್ಟಿ ಅನ್ನೋದು. ಅರ್ಕಾಟ್ ಬೈಕಾಟ್ ಚಟ್ಟ ಕಟ್ಟಿ ಯಾಕೆ ಹಂಗಂತಿದ್ರಂದ್ರ, ಅರ್ಕಾಟ್ ಯಾರು ಅಂದ್ರ ಮೈಸೂರಿನ ಕೊನೆಯ ದಿವಾನ್ರವ್ರು ಅರ್ಕಾಟ್ ರಾಮಸ್ವಾಮಿ ಮುದಲಿಯಾರ್ ಅಂತೇಳಿ. ಇವ ತಂಬು ಚೆಟ್ಟಿ ಯಾರಂದ್ರ ಕಾರ್ಯದರ್ಶಿ, ತಂಬು ಚೆಟ್ಟಿ ಕಾರ್ಯದರ್ಶಿ, ಅರ್ಕಾಟ್ ಯಾರಂದ್ರ ದಿವಾನ. ಅದಕ್ಕೆ ಅರ್ಕಾಟ್ ಬೈಕಾಟ್ ತಂಬು ಚೆಟ್ಟಿ ಚಟ್ಟ ಕಟ್ಟಿ ಅಂತ ಒಂದ್ ನಮೂನಿ ಮಾಡ್ಕೊಳ್ಳೋದು. ಅವ್ರು ಏನ ಒಡೆಯರ್ ಮಕ್ಕೊಂಡಿರ್ತಾರ, ಅವ್ರ ಬೆಡ್ರೂಮಿನಿಂದ ಹೋಗುದು, ಅಳುದು, ಕರಿದು, ಚೂರುದು, ಹಿಂಗ್ ಮಾಡಿ ಅವ್ರ ಹೊರಗಡೆ ಬಂದು ಜೀವ್ಗಿ ಹೊಡೆದ್ರಲ್ಲ ಏನಂದ, ಹಿಂಗ್ಯಾಕ್ ಮಾಡ್ತಾರೆ, ನಿಮಗೆ ಸ್ವತಂತ್ರ ಬೇಕಲ್ಲ, ನಾ ಸಿಗ್ನೇಚರ್ ಮಾಡ್ತೀನಿ, ಸುಮ್ಮಿರ್ರಿ, ಮತ್ ಕೊಡ್ರಿ ಮೊದಲ ಅಂತ. ನಮ್ಮ ಮಂದಿ ಹೆಂಗೆ ಕೊಡ್ರಿ ಅಂತ, ಆಯ್ತು ಕೊಡ್ತೀವಿ ಅಂತ ತಿಳ್ಕೊಂಡು 1947 ಅಕ್ಟೋಬರ್ 24ನೇ ತಾರೀಕು ದಸರಾ ಉತ್ಸವ ಇತ್ತು. ಆ ದಸರಾ ಉತ್ಸವ ಸಮಯದಲ್ಲಿ ಮೈಸೂರು ನಮ್ಮ ಭಾರತದ ಒಕ್ಕೂಟವನ್ನು ಸೇರ್ತದೆ. ಕೆ.ಸಿ. ರೆಡ್ಡಿ ಅದಾದ 3 ದಿನ ಕೆ.ಸಿ. ರೆಡ್ಡಿ ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿ ಅಕ್ಟೋಬರ್ 27ನೇ ತಾರೀಕ ಈ ರಾಜ್ಯದ ಮೊದಲ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದವರು ಯಾರಂದ್ರ ಕೆ.ಸಿ. ರೆಡ್ಡಿ ಅವರು. 1947 ಅಕ್ಟೋಬರ್ 27ರಂದು. ಏಕೀಕರಣಗೊಂಡಿದ್ದು 1956. ಏಕೀಕರಣ ಅಂದ್ರೆ ಏನು? ಮತ್ತೆ ಅಲ್ಲಿ ಹೊಡೆದ್ರ ಜಟಪಟ್ ನಡೆದತ್ತು. ಹೋರಾಟ ಆಗ್ಬೇಕಾದ್ರೆ ಭಯಂಕರ ಕಷ್ಟಪಟ್ಟು ಹೋರಾಟ ಮಾಡಿ ಒಂದು ಮಾಡಿದ್ರು. ಈ ಭಾಗದಲ್ಲಿ ಹೈದರಾಬಾದ್ ನಿಜಾಮ್ ಇದ್ದ. ಇಲ್ಲಿ ಯಾರಾದ್ರೂ ಹೋರಾಟ ಮಾಡಿದ್ರೆ ಇವ ಕಾಶಿದ ಕೆಬ್ಬಣ ಕಿವಿ ಹಾಕ್ತಿದ್ದೆವು. ಯಾರು ಏನಂದ್ರ ಹಾಕ್ಲೇನು ಕೆಬ್ಬಣ, ನಾವು ನಾವೇನಂದಿವ್ರಿ ಅಣ್ಣ ಅಂತ. ಈ ಭಾಗದಾಗ ಯಾರಾದ್ರೂ ಹೋರಾಟ ಮಾಡಿದ್ರ ಇಲ್ಲಿ ಆನಿ ಎತ್ತು ಆನಿ ತಂದು ತುಳಿಸಿ ಬಿಡೋರು ಮೈಸೂರಿನ ಒಡೆಯರ್ ಆನಿ. ಇಲ್ಲಿ ಯಾರಾದ್ರೂ ಹೋರಾಟ ಮಾಡಿದ್ರ ಇಲ್ಲಿ ಬ್ರಿಟಿಷರ ಆಡಳಿತ ಇತ್ತು, ಅವ್ರು ಬಂದು ಏನ್ ಮಾಡಿಬಿಡೋರು, ಗುಂಡಿಟ್ಟು ಹೊಡೆದು ಬಿಡೋರು. ಹೋರಾಟ ನಡೆದದ್ದೇ ಈ ಭಾಗದಲ್ಲಿ. ಬಹುತೇಕ 90% ಹೋರಾಟ ನಡೆದದ್ದು ಬೆಳಗಾಮ, ಹುಬ್ಬಳ್ಳಿ, ಧಾರವಾಡ, ಅಂಕೋಲ ಈ ಭಾಗದಲ್ಲಿ. ಅಂದ್ರೆ ಪ್ರಾರಂಭ 1947ರಲ್ಲಿ ಮೆಜನಿ ಕ್ಲಬ್ ಪ್ರಾರಂಭ ಆಯಿತು. 1920ರಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿ ಪ್ರಾರಂಭ ಆಯಿತು. ಇನ್ನು 1922 ಈ ಚರಕ ಸಂಘ ಪ್ರಾರಂಭ ಆಯಿತು. ಈ ಭಾಗದಲ್ಲಿ ದೊಡ್ಡ ಮಟ್ಟದ ಹೋರಾಟ. ಇಲ್ಲಿ ಯಾರು ಏನೋ ಅನ್ನಂಗಿಲ್ಲ. ಇಲ್ಲಿ ಯಾರು ಏನಂದ್ರೆ ಕಾಶಿದ ಕೆಬ್ಬಣ ಹಾಕಿ ಹೈದರಾಬಾದ್ ನಿಜಾಮ ಒಂದ್ ನಮನಿ ಮನುಷ್ಯ ಹಾಕ್ಲೇನು ಕೆಬ್ಬಣ ಕಿವ್ಯಾಗ ಇಲ್ರಿ ಅಣ್ಣ ನಾವೇನ್ರ ಅಂದೀವನಂತ. ಈ ಭಾಗದಲ್ಲಿ ಯಾರೋ ಹೋರಾಟ ಮಾಡಿದ್ರೆ ಒಯ್ದು ಟಮಾಟಿ ಕಡವತ್ ಕಲ್ಯಾಗ ಟಮಾಟಿ ಜಜ್ ಅಂದ್ರೆ ಜಜ್ ಬಿಡೋರು. ಹಸಿ ಟಮಾಟಿ ಹೆಂಗ್ ಜಜ್ತಿದಾರೆ ಕಡಬತ್ ಕಲ್ಯಾಗಿಟ್ಟು, ಆ ತರ ಈ ಭಾಗದ ಮೈಸೂರು ನೋಡ್ಯಾರ. ಅದು ಏನ್ ನೋಡ್ಬೇಕು ಹೋರಾಟ. ಆದ್ರೂ ಹಂಗ ಹಿಂಗ ಗದ್ದಲ ಹಾಕಿ 1956ರಲ್ಲಿ ರಾಜ್ಯ ಒಂದಾಯ್ತು. ರಾಜ್ಯ ಒಂದಾದ ಮೇಲೆ ನಿಮಗೆ ಗೊತ್ತಿರಲಿ, 1956ರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಅಂತ ನಾವೇನು ಏಕೀಕರಣ ಅಂತ ಕರಿತೀವಲ್ಲ, ಏಕೀಕರಣದ ಧ್ವಜವನ್ನು ಹಾರಿಸಿದಂತ ಕನ್ನಡದ ಎರಡು ದೇವಾಲಯಗಳು ಹಂಪಿಯ ವಿರೂಪಾಕ್ಷ ದೇವಾಲಯ, ಗದಗಿನ ವೀರನಾರಾಯಣ ದೇವಾಲಯ. ಹೊಡೆದ ಕನ್ನಡದ ಕಹಳೆಯನ್ನು ಕೂಗಿದಂತ ದೇವಾಲಯಗಳು. ನಾಳೆ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಹಾವೇರಿದಾಗ ಯಾರೋ ಮಿಸ್ ಮಾಡಬಾರ್ದು, ಬಡದಾಡಿಯಲ್ಲಿ ಬರಬೇಕು. ನಾನು ಬಂದಿರ್ತೀನಿ ಅಲ್ಲಿ. ಬಹಳ ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಇದೆ ಅದು, ಸಣ್ಣ ಪ್ರಮಾಣ. ಯಾಕಂದ್ರೆ ಕನ್ನಡದ ಜ್ಯೋತಿ ಬಳಸಬೇಕು ನಾವು. ಹಾವೇರಿ ಜಿಲ್ಲೆಯ ಈ ಏನು ವೀರನಾರಾಯಣ ದೇವಾಲಯ, ಸಾರಿ ಗದಗಿನ ವೀರನಾರಾಯಣ ದೇವಾಲಯ ಮತ್ತೆ ಈ ಹಂಪಿ ವಿರೂಪಾಕ್ಷ ದೇವಾಲಯ, ಆ ಎರಡು ದೇವಾಲಯಗಳಲ್ಲಿ ಕನ್ನಡದ ಧ್ವಜವನ್ನು ಹಾರಿಸಲಾಯಿತು ಅಂತ ಹೇಳಿ ನಾವು ಓದ್ತೀವಿ. ಓಕೆ, ಇನ್ನ ಕರ್ನಾಟಕ ರಾಜ್ಯ ಅಖಂಡ ಭೂಮಿಯನ್ನು ನೋಡಿದಾಗ ನಮ್ಮ ರಾಜ್ಯ ಎಲ್ಲಿದೆ ಭೂಮಿಯ ಮೇಲೆ ಅಂತಂದ್ರ ಉತ್ತರಾರ್ಧಗೋಳದ ಪೂರ್ವ ಭಾಗದಲ್ಲಿ ನಮ್ಮ ರಾಜ್ಯ ಇದೆ. ಕರ್ನಾಟಕ ರಾಜ್ಯ ಎಲ್ಲಿದೆ ಅಂತಂದ್ರ ಉತ್ತರಾರ್ಧಗೋಳದ ಪೂರ್ವ ಭಾಗದಲ್ಲಿ ನಮ್ಮ ರಾಜ್ಯ ಕಂಡು ಬರ್ತದೆ. 11.31 ಉತ್ತರ ಅಕ್ಷಾಂಶಕ್ಕೆ ಪ್ರಾರಂಭ ಆಗಿ 18.45 ಉತ್ತರ ಅಕ್ಷಾಂಶಕ್ಕೆ ಎಂಡ್ ಆಗ್ತದೆ ನಮ್ಮ ಕರ್ನಾಟಕ ರಾಜ್ಯ. ಏ ಲೊಕೇಶನ್ ಮಾಯಿ ನಿನ್ನ ಹೆಡ್ಕಿನ ಸಣ್ಣ ಮರ ಬೀಳ್ತಾವ ಏಟ ಸುಮ್ ಬರ್ಬೇಕಲ್ಲಿ ಸ್ವಚ್ಛ ಬರ್ಲಂತ. 11.31 ಉತ್ತರ ಅಕ್ಷಾಂಶಕ್ಕೆ ಪ್ರಾರಂಭ ಆಗಿ 18.45 ಉತ್ತರ ಅಕ್ಷಾಂಶಗಳ ಮಧ್ಯದಲ್ಲಿ ಕರ್ನಾಟಕ ರಾಜ್ಯ ಹಂಚಿಕೆಯಾಗಿದೆ. ನಮ್ಮ ರಾಜ್ಯ ಯಾವ್ಯಾವ ಅಕ್ಷಾಂಶಗಳ ಮಧ್ಯೆ ಹಂಚಿಕೆಯಾಗಿದೆ ಅಂತಂದ್ರ 11.31 ಉತ್ತರ ಅಕ್ಷಾಂಶಕ್ಕೆ ಪ್ರಾರಂಭ ಆಗಿ 18.45. ಯಾಕಂದ್ರೆ ಕರ್ನಾಟಕ ರಾಜ್ಯ ಇರೋದು ಉತ್ತರಾರ್ಧಗೋಳದಲ್ಲಿ. ಬುರ್ಗ ಮಕ್ಕೋರು ಬಿಟ್ಟು ಹೊಟ್ಟೆ ಉಂಡು ಯಾಕೆ ಬಂದಿ ಅಲ್ಲಿ ಕ್ಲಾಸಿಗೆ? 11.31 ಉತ್ತರ ಅಕ್ಷಾಂಶದಿಂದ 18.45 ಉತ್ತರ ಅಕ್ಷಾಂಶಗಳ ಮಧ್ಯದಲ್ಲಿ ಕರ್ನಾಟಕ ರಾಜ್ಯ ಹಂಚಿಕೆಯಾಗಿದೆ. ಕರ್ನಾಟಕ ರಾಜ್ಯದ ಉತ್ತರ ತುದಿ ಯಾವ್ದಂದ್ರ ಉತ್ತರ ತುದಿ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಮುಖೇಡ. ಓಕೆ, ಕರ್ನಾಟಕ ರಾಜ್ಯದ ದಕ್ಷಿಣ ತುದಿ ಯಾವ್ದಂದ್ರ ಚಾಮರಾಜನಗರದ ಗುಂಡ್ಲುಪೇಟೆಯ ಮೊಯಾರ. ನೋಡಿ, ಉತ್ತರ ತುದಿ ಯಾವ್ದಂದ್ರ ಬೀದರ್ ಜಿಲ್ಲೆ ಔರಾದ್ ತಾಲೂಕಿನ ಮುಖೇಡ. ದಕ್ಷಿಣ ತುದಿ ಯಾವ್ದಂದ್ರ ಚಾಮರಾಜನಗರದ ಗುಂಡ್ಲುಪೇಟೆಯ ಮೊಯಾರ. ಕರ್ನಾಟಕದ ಪಶ್ಚಿಮ ತುದಿ ಯಾವ್ದಂದ್ರ ಉತ್ತರ ಕನ್ನಡದ ಕಾರವಾರ. ಉತ್ತರ ಕನ್ನಡದ ಕಾರವಾರ, ಕಾರವಾರ. ಪೂರ್ವ ತುದಿ ಯಾವ್ದಂದ್ರ ಕೋಲಾರ ಜಿಲ್ಲೆಯ ಮುಳಬಾಗಿಲು, ಮುಳಬಾಗಿಲು. ಉತ್ತರ ತುದಿ ಬೀದರ್ ಜಿಲ್ಲೆ ಔರಾದ್ ತಾಲೂಕಿನ ಮುಖೇಡ, ದಕ್ಷಿಣ ತುದಿ ಚಾಮರಾಜನಗರದ ಗುಂಡ್ಲುಪೇಟೆಯ ಮೊಯಾರ, ಪಶ್ಚಿಮ ತುದಿ ಉತ್ತರ ಕನ್ನಡದ ಕಾರವಾರ, ಪೂರ್ವ ತುದಿ ಕೋಲಾರ ಜಿಲ್ಲೆಯ ಮುಳಬಾಗಿಲು, ಕೋಲಾರ ಜಿಲ್ಲೆಯ ಮುಳಬಾಗಿಲು. ಹಾಗಾದ್ರೆ ಉತ್ತರದಿಂದ ದಕ್ಷಿಣಕ್ಕಿರುವ ದೂರ ಎಷ್ಟು? 750 ಕಿಲೋಮೀಟರ್. ಪಶ್ಚಿಮದಿಂದ ಪೂರ್ವಕ್ಕಿರುವ ದೂರ ಎಷ್ಟು? 400 ಕಿಲೋಮೀಟರ್. ಕರ್ನಾಟಕದ ಪಶ್ಚಿಮ ತುದಿಯಿಂದ ಪೂರ್ವ ತುದಿಗಿರುವ ದೂರ 400 ಕಿಲೋಮೀಟರ್. ಉತ್ತರದಿಂದ ದಕ್ಷಿಣಕ್ಕಿರುವ ದೂರ 750 ಕಿಲೋಮೀಟರ್. ಇಂಥ ನಮ್ಮ ಕರ್ನಾಟಕ ರಾಜ್ಯ ಟೋಟಲ್ ಎಷ್ಟು ರಾಜ್ಯಗಳೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಂಡಿದೆ ಅಂದ್ರೆ 6 ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಂಡಿದೆ. ಕರ್ನಾಟಕ ರಾಜ್ಯದ ಉತ್ತರ ಭಾಗದಲ್ಲಿ ಮಹಾರಾಷ್ಟ್ರ ಇದೆ, ದಕ್ಷಿಣ ಭಾಗದಲ್ಲಿ ತಮಿಳುನಾಡಿದೆ, ಪಶ್ಚಿಮ ಭಾಗದಲ್ಲಿ ಅರಬ್ಬಿ ಸಮುದ್ರ ಇದೆ, ಪೂರ್ವ ಭಾಗದಲ್ಲಿ ಆಂಧ್ರ ಪ್ರದೇಶ ಇದೆ, ವಾಯುವ್ಯ ಭಾಗದಲ್ಲಿ ಗೋವಾ ಇದೆ, ಈಶಾನ್ಯ ಭಾಗದಲ್ಲಿ ತೆಲಂಗಾಣ ಇದೆ, ನೈಋತ್ಯ ಭಾಗದಲ್ಲಿ ಕೇರಳ ರಾಜ್ಯ ಇದೆ. Kerala, a state of Maharashtra in north, a state of Tamil Nadu in south, Arabian Sea in west, a state of Andhra Pradesh in east, a state of Goa in north west, a state of Telangana north east, a state of Kerala south west. Karnataka ರಾಜ್ಯ ತನ್ನ ಸುತ್ತಲೂ ಎಷ್ಟು ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಂಡಿದೆ ಅಂದ್ರ 6 ರಾಜ್ಯಗಳೊಂದಿಗೆ ಗಡಿ ಹಂಚಿಕೊಂಡಿದೆ. ಯಾವ ಇಂಗ್ಲಿಷ್ನಾಗ ಕೇಳಿ ನಿದ್ದೆ ಬರಾಕತ್ತದ ನಾವು ಇದೇ ಮಾಡು ಬಾರಿಕಲ್ಲ.
Raghavendra ಜೆರೆಟಿ ನಿಮ್ಮ ಮಾಯಿ ಕೇಳಿಲ್ ಪಾಠ ಕೇಳು. ಉತ್ತರಕ್ಕೆ ಮಹಾರಾಷ್ಟ್ರ ಇದೆ, ದಕ್ಷಿಣಕ್ಕೆ ತಮಿಳುನಾಡಿದೆ, ಪಶ್ಚಿಮಕ್ಕೆ, ಇದು ಬಹಳ ಸರಿ ಕ್ವಶನ್ ಕೇಳ ನೋಡು, ಅವ ನೋಡು ನನ್ನ ಮೊಬೈಲ್ ಬ್ಲಾಸ್ಟ್ ಆಯ್ತಂತ. ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಇದೆ, ಪೂರ್ವದಲ್ಲಿ ಆಂಧ್ರ ಪ್ರದೇಶ ಇದೆ. ಮಹಾರಾಷ್ಟ್ರದವ್ರು ಹೇಳ್ತಾರೆ ಬೆಳಗಾಂ ನಮ್ಮದು ಅಂತ, ತಮಿಳುನಾಡದವ್ರು ಹೇಳ್ತಾರೆ ಚಾಮರಾಜನಗರ ನಮ್ಮದು ಅಂತ, ಕೇರಳದವ್ರು ಹೇಳ್ತಾರೆ ಕಾಸರಗೋಡದ ಮುಂದುವರೆದ ಭಾಗ ನಮ್ಮದು ಅಂತ, ಗೋವಾದವ್ರು ಹೇಳ್ತಾರೆ ಮಹದಾಯಿ ನದಿ ನಮ್ಮದು ಅಂತ, ತೆಲಂಗಾಣ ಹೇಳ್ತದೆ ತುಂಗಭದ್ರಾ ನದಿ ನಮ್ಮದು, ಆಂಧ್ರ ಹೇಳ್ತದೆ ಬಳ್ಳಾರಿ ನಮ್ಮದು. ಮತ್ತೆ ಎಲ್ಲ ನಿಮ್ಮ ಆದ್ರೆ ನಮ್ಮ ಯಾವ ಹುಚ್ಚುಗೊಟ್ಟಿಗಳೇ? ಏನ್ ನಾವು ಎಲ್ಲಿ ಹೋಗ್ಬೇಕು? ತೊಗೊಂಡ್ಬಿಟ್ರಿ ಎಲ್ಲ, ಎಲ್ಲ ನಮ್ಮದು ಅಂತ. ಅವು ಕಾಂಜಿ ಪಿಂಜಿ ಕೆಲವು ಮೂಲಾಧಾರಗಳನ್ನು ಮುಂದಿಟ್ಟುಕೊಂಡು ಇದು ನಮ್ಮದು ನಮ್ಮದು ನಮ್ಮದು. ಬೆಳಗಾಂ ನಿಮ್ಮದನ್ನುವುದಾದರೆ ಮಹಾರಾಷ್ಟ್ರ ನಮ್ಮದು. ಏನ್ ಮಾಡ್ರ ನೀವು? ಬೆಳಗಾಂ ನಿಮ್ಮದನ್ನುವುದಾದ್ರೆ ಮಹಾರಾಷ್ಟ್ರ ನಮ್ಮ ಕಡೆ ಸಾಕಷ್ಟು ಮೂಲಾಧಾರಗಳದಾವ. ಶ್ರೀ ವಿಜಯ ಬರೆದ ಕವಿರಾಜಮ್ಮ ಕೃತಿ ಇದೆ, ಐಹೊಳೆಯ ಪೂರ್ವ ಗೋಡೆಯ ಮೇಲಿರುವಂತ ಐಹೊಳೆ ಶಾಸನ ಇದೆ, ಕಲಬುರಗಿ ಜಿಲ್ಲೆಯ ಸಂಜಂತಾಮ್ರ ಶಾಸನ ಇದೆ. ಕಲಬುರಗಿ ಜಿಲ್ಲೆಯ ಸಂಜಂತಾಮ್ರ ಶಾಸನ ತಗೊಂಡೋದ್ರೆ ಕಲಬುರಗಿ ಜಿಲ್ಲೆಯ ಮಾನಕೇಟದಿಂದ ಹಿಮಾಲಯ ಪರ್ವತದಲ್ಲಿ ಹಿಮದಿಂದ ಕರಗಿ ಬರುವ ನೀರನ್ನ ತನ್ನ ಕುದುರೆಗಳಿಗೆ ಕುಡಿಸಿದ. ಹಿಮಾಲಯ ಪರ್ವತದಲ್ಲಿ ಹಿಮದಿಂದ ಕರಗಿ ಬರುವ ನೀರನ್ನು ತನ್ನ ಕುದುರೆಗೆ ಕುಡಿಸಿದ. ಗಂಗಾ ನದಿಯಲ್ಲಿ ಆತನ ಆನೆಗಳು ಅಶ್ವಗಳು ಮಿಂದೆದ್ದವು ಅಂತೇಳಿ ಮೂರನೇ ಗೋವಿಂದ ಉತ್ತರ ಭಾರತದ ನಾನಾ ಅನ್ನುವಂಥ ಅರಸರನ್ನ ಸೋಲಿಸ್ತಾನೆ. ಯಾರವ ನಮ್ಗೇನೋ ಬೇಡ ಗೋವಾ ಅನ್ಬೇಕಂತ. ಗೋವಾ ಏನ್ ಮಾಡ ಹೋಗಿ ಜ್ಯೂಸ್ ಕುಡಿಯವನ ಅಲ್ಲಿ ಕುಡಿದು ಬಂದೇನು ಕ್ಲಾಸಿಗೆ? ಹಿಮಾಲಯ ಪರ್ವತದಲ್ಲಿ ಹಿಮದಿಂದ ಕರಗಿ ಬರುವ ನೀರನ್ನು ತನ್ನ ಕುದುರೆಗಳಿಗೆ ಕುಡಿಸಿದ. ಗಂಗಾ ನದಿಯಲ್ಲಿ ಆತನ ಆನೆಗಳು ಅಶ್ವಗಳು ಮಿಂದೆದ್ದವು. ಉತ್ತರ ಭಾರತದಲ್ಲಿರುವಂತ ನಾನಾ ಅರಸರನ್ನು ಸೋಲಿಸ್ತಾನೆ. ಹೌದಾ ಅಲ್ಲ? ಎಂತಿಂತ ಅರಸರು ಹಿಮಾಲಯ ಪರ್ವತದಲ್ಲಿ ಹಿಮದಿಂದ ಅವು ಆನೆಗಳು ಹೋಗುದು ಮಕ್ಕಳದು ಮತ್ತೆ ಎದ್ದು ಬರೋದು, ಮತ್ತೆ ಮಕ್ಕಳು ಏ ಬರ್ರಿ ನಿಮ್ಮ ಕೊಡಿ ಅಂತ ಸಾವು. ಆ ಆನೆ ಮರಿಗಳು ಮಮ್ಮಿ ನಾ ಇನ್ನ 5 ನಿಮಿಷ ಈಶಾಡ್ತೀನಿ ಅಂತ ತಗೋ ಚಂತನೆ ಈಶಾಡ್ ಹೋಗಂತ ಓ ಆನೆಗಳು. ಯಾರ ಈಗ ಇಂಟ್ರೆಸ್ಟ್ ಬರ್ತಿದೆ ಕ್ಲಾಸ್, ನಾವು ಬರೀ ಇದೇ ಮಾಡಪ್ಪ.
ಇವಕ್ಕೆ ಯಾರು ಹೇಳ್ತಾರ? ಬಡದಾಡಿ ಕ್ಲಾಸ್ ಬಂದು ಕುಂದಿರ್ತಾವ ಗಪ್ಪನ ಬಂದು ಒಂದು SMS ಹೋಗೋದೇ ಸಮಾಧಾನ ಅಂತ ಕಂಡು ಸೇರಿ ಸಂತೆ ಅಂದಾಗ 11ಕ್ಕೆ ಸುಮ್ ಗಪ್ಚುಪ್ ಒಂದು 10 ನಿಮಿಷ ಕ್ಲಾಸ್ ಹೋಗ್ಬೇಕಂದ್ರೆ ಬಂದು ಒಗದ ಬಿಡ್ತಾರ ಟೆಂಟ್. ಯಾರೋ ಪರವಾಗಿಲ್ಲ ಬಿಡಿ ಅಂತ. ಸುದ್ದಿ ಯಾರು ಮಾಡ್ತಾರ? ನನಗೆ ಚಿಂತೆ ಆಗ್ಬಿಟ್ಟದ ನನಗೆ. ಕರ್ನಾಟಕ ರಾಜ್ಯ 1,91,700. ನೋಡಿ ಕ್ವಶನ್ ಕೇಳ್ತಾನೆ, ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿಯ ಮಧ್ಯೆ ಇರುವಂತ ಒಂದು ವರದಿ ಯಾವ್ದಂತಂದ್ರ ಮಹಾಜನ ವರದಿ. ಮಹಾಜನ ವರದಿ. ಕರ್ನಾಟಕ ಮತ್ತು ಆಂಧ್ರ ಪ್ರದೇಶಗಳ ಮಧ್ಯೆ ಇರುವಂತ ವರದಿ ಯಾವುದು? ಕರ್ನಾಟಕ ಆಂಧ್ರ ಪ್ರದೇಶಗಳ ಮಧ್ಯೆ ವಿವಾದಾತ್ಮಕವಾದ ವರದಿ ಅದು ಹೇಳ್ರಿ ಮೊದಲ. ಮಹಾಜನ ಆಯ್ತು, ಮೋಹನ, ವಿನಯ್ ಕುಮಾರ, ಎಕ್ಸಲೆಂಟ್ ಎಕ್ಸಲೆಂಟ್. ವಾಂಚು ಸಮಿತಿ ನೋಡಿ, ವಾಂಚು ಸಮಿತಿ, ವಾಂಚು ಸಮಿತಿ. ಒಂದು ಮಹಾಜನ ವರದಿ, ಇನ್ನೊಂದು ವಾಂಚು ಸಮಿತಿ. 1,91,791 ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದ್ದು ವಿಸ್ತೀರ್ಣದಲ್ಲಿ 6ನೇ ಸ್ಥಾನದಲ್ಲಿದೆ. ಪಾಲ್ ಎಷ್ಟಿದೆ ಅಂದ್ರೆ 5.83. ಓಕೆ.